ಆತ್ಮೀಯ ಸ್ಪರ್ಧಾರ್ಥಿಗಳಿಗೆಲ್ಲ Vidyasharade education teaching world YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇವತ್ತಿನ ಒಂದು ವಿಡಿಯೋ ಸೆಷನಲ್ಲಿ ನಾವು kpsc ಅವರು ಕಾಲ್ಫಾರ್ ಮಾಡಿರುವಂಥ ಒಂದು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಪತ್ರಾಂಕಿತ ವ್ಯವಸ್ಥಾಪಕರು ಅಥವಾ ತಾಲೂಕಾ ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿಗಳು ಪೋಸ್ಟ್ ಕುರಿತು ನಮ್ಮ ವಿದ್ಯಾಶಾರದೆ ಕೋಚಿಂಗ್ ಸೆಂಟರ್ ವತಿಯಿಂದ ಒಂದು ಆನ್ಲೈನ್ ಬ್ಯಾಚ್ ಕೋರ್ಸನ್ನು ಪ್ರಾರಂಭಿಸಿರೋದ್ರ ಬಗ್ಗೆ ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೀಡ್ತಾ ಇದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ವಿಡಿಯೋನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಯಾವಾಗಲೂ ನೋಟಿಫೈ ಆಗಿರಿ ಅಂತ ತಿಳಿಸ್ತಾ, ಈ ಒಂದು ಬಿ ಗ್ರೇಡ್ ಹುದ್ದೆ ತಾಲೂಕಾ ಕಲ್ಯಾಣ ಅಧಿಕಾರಿಗಳು, ಬಿ ಸಿ ಎಂ ತಾಲೂಕಾ ಕಲ್ಯಾಣ ಅಧಿಕಾರಿಗಳು, ಇದು ತಹಶೀಲ್ದಾರ್ ಲೆವೆಲ್ಗೆ ಒಂದು ಸಮಾನವಾಗಿರುವಂಥ ಒಂದು ಹುದ್ದೆ. ಇದಕ್ಕೆ ಒಂದು ಆನ್ಲೈನ್ ಕ್ಲಾಸಸ್ಸನ್ನು ನಮ್ಮ ವಿದ್ಯಾಶಾರದೆ ಕೋಚಿಂಗ್ ಸೆಂಟರ್ ವತಿಯಿಂದ ಕಂಡಕ್ಟ್ ಮಾಡ್ತಾ ಇದ್ದೀವಿ. ಈಗಾಗಲೇ ಒಂದು ಬ್ಯಾಚ್ ಕೋರ್ಸ್ ಪ್ರಾರಂಭ ಆಗಿರುವಂಥದ್ದು. ಎಷ್ಟು ಹುದ್ದೆಗಳಿವೆ ಅಂತ ನಾವು ನೋಡಬೇಕಂದ್ರೆ ಎಚ್ ಕೆ ಎಚ್ ಕೆ ವಿಭಾಗದಲ್ಲಿ, ಹೈದರಾಬಾದ್ ಕರ್ನಾಟಕ ವಿಭಾಗದಲ್ಲಿ ಒಟ್ಟು ಆರು ಜಿಲ್ಲೆಗಳು ಕೂಡಿ ಹತ್ತೊಂಬತ್ತು ಪೋಸ್ಟು. ಇನ್ನು non H K R P C ಅಂತ ಏನು ನಾವು ಕರಿತೀವಿ, ಇಲ್ಲಿ ಆರ್ ಪಿ ಸಿಯಲ್ಲಿ ಒಟ್ಟು ಬಂದುಬಿಟ್ಟು ನಿಮಗೆ ಹತ್ತು ಇಪ್ಪತ್ತೊಂದು ಪೋಸ್ಟು, ಒಟ್ಟು ನಲವತ್ತು ಹುದ್ದೆಗಳಿಗೆ ಕಾಲ್ಫಾರ್ ಮಾಡಿರುವಂಥದ್ದು. ಇದಕ್ಕೆ ಯಾವುದೇ ಒಂದು ಪದವಿ ಆದಂಥವ್ರು ಸಹಿತ ಅರ್ಜಿಯನ್ನು ಸಲ್ಲಿಸ್ಬೋದು. B A, B com, B S C, B B A, M B A ಯಾವುದೇ ಪದವಿ ಆಗಿರುವಂಥವ್ರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ಈ ಒಂದು ಅರ್ಜಿಯನ್ನು ಸಲ್ಲಿಸಲಿಕ್ಕೆ kpsc ವೆಬ್ಸೈಟ್ನಲ್ಲಿ ಆಕ್ಸೆಸ್ ಆಗಿರುವಂಥದ್ದು. ಇದಕ್ಕೆ ಕೊನೆಯ ದಿನಾಂಕ ಬಂದುಬಿಟ್ಟು ಒಂದು ಹದಿನಾಲ್ಕು ಐದು, ಮೇ ಹದಿನಾಲ್ಕು ಇದಕ್ಕೆ ಒಂದು ಕೊನೆಯ ದಿನಾಂಕ. ಮತ್ತು ಪರೀಕ್ಷೆಯನ್ನು ಈಗಾಗಲೇ ಅವ್ರು ಹೇಳಿರೋ ಪ್ರಕಾರ ಕಡ್ಡಾಯ ಕನ್ನಡ ಮತ್ತು ಜಿ ಕೆ ಪೇಪರನ್ನು ಆಗಸ್ಟ್ ಮತ್ತು ಸೆಪ್ಟೆಂಬರ್ನಲ್ಲಿ ನಡೆಸಲಿಕ್ಕೆ ಅವರು ದಿನಾಂಕವನ್ನು ಗೊತ್ತುಪಡಿಸಿರುವಂಥದ್ದು. ನಿರ್ದಿಷ್ಟ ಪತ್ರಿಕೆ ಸೆಪ್ಟೆಂಬರಲ್ಲಿ ನಡೆಯುತ್ತೆ, ಜಿ ಕೆ ಪೇಪರು ಆಗಸ್ಟಲ್ಲಿ ನಡೆಯುತ್ತೆ. ಇದಕ್ಕೆ ನೋಡ್ಬೋದು ನೀವೇ ಒಂದು ಗ್ರೂಪ್ ಬಿ ಹುದ್ದೆಗಳು ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಇದ್ದಾವೆ. ಇಲ್ಲಿ ನಮಗೆ ನೋಡುವಂಥದ್ದು ಇಲ್ಲೇ ನೀವು ನೋಡ್ಬೋದು. ಇಲ್ಲಿ ಹಿಂದುಳಿದ ವರ್ಗಗಳ ಒಂದು ಕಲ್ಯಾಣ ಇಲಾಖೆ ಪತ್ರಾಂಕಿತ ವ್ಯವಸ್ಥಾಪಕರು ಮತ್ತು ತಾಲೂಕಾ ತಾಲೂಕಾ ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿಗಳು ಇಪ್ಪತ್ತೊಂದು ಪೋಸ್ಟು. ಇದು ನಾನ್ ಎಚ್ ಕೆ ವಿಭಾಗದಲ್ಲಿ. ಇನ್ನು ಎಚ್ ಕೆ ವಿಭಾಗಕ್ಕೆ ಬಂದಾಗ ಎಚ್ ಕೆ ವಿಭಾಗದಲ್ಲಿ ಗ್ರೂಪ್ ಬಿ ಹುದ್ದೆಗಳು ಇಲ್ಲೇ ಒಂದು ಪತ್ರಾಂಕಿತ ವ್ಯವಸ್ಥಾಪಕರು ತಾಲೂಕಾ ಹಿಂದುಳಿದ ಕಲ್ಯಾಣ ಅಧಿಕಾರಿ ಹತ್ತೊಂಬತ್ತು ಪೋಸ್ಟು.
ಇವುಗಳಿಗೆ ಕೊನೆಯ ದಿನಾಂಕ ಇಲ್ಲಿ ನೋಡ್ಬೋದು ನೀವು, ಕೊನೆಯ ದಿನಾಂಕ ಕೊಟ್ಟಿದ್ದಾರೆ. ಅರ್ಜಿ ಸಲ್ಲಿಸಲು ನಿಗದಿಪಡಿಸಿರುವಂಥ ಕೊನೆಯ ದಿನಾಂಕ ಹದಿನೈದು ನಾಲ್ಕು, ಪ್ರಾರಂಭಿಸುವಂಥದ್ದು ಹದಿನೈದು ನಾಲ್ಕು, ಕೊನೆಯ ದಿನಾಂಕ ಹದಿನಾಲ್ಕು ಐದು ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆ ದಿನಾಂಕ ಇಪ್ಪತ್ತೈದು ಎಂಟು. ಕನ್ನಡ ಭಾಷಾ ಪರೀಕ್ಷೆ ಮತ್ತು ಸಾಮಾನ್ಯ ಪತ್ರಿಕೆ ಮಾತ್ರ. ನಿಮಗೆ ಡೊಮೈನ್ ಪೇಪರು, ಸ್ಪೆಸಿಫಿಕ್ ಪೇಪರ್ ಬಂದುಬಿಟ್ಟು ಅದನ್ನು ಸೆಪ್ಟೆಂಬರ್ ತಿಂಗಳಲ್ಲಿ ನಡೆಸ್ತಾರೆ. ಇದಿಷ್ಟು kpsc ಅವರ ಒಂದು ವೆಬ್ಸೈಟಲ್ಲಿರುವಂಥದ್ದು. ಇನ್ನು ಇದಕ್ಕೆ ಸಂಬಂಧಿಸಿದಂತೆ ನಮ್ಮ ವಿದ್ಯಾಶಾರದೆ ಒಂದು ಕೋಚಿಂಗ್ ಸೆಂಟರ್ ವತಿಯಿಂದ ಆನ್ಲೈನ್ನ ಒಂದು ಹೊಸ ಬ್ಯಾಚ್ ಕೋರ್ಸನ್ನು ಆರಂಭಿಸಿರುವಂಥದ್ದು. ಇದಕ್ಕೆ ಫೀಸ್ ಬಂದುಬಿಟ್ಟು ಟೂ ತೌಸಂಡ್ ರುಪೀಸು, ಎರಡು ಸಾವಿರ ರೂಪಾಯಿ ಇರುತ್ತೆ. ಈ ಒಂದು ಎರಡು ಸಾವಿರ ರೂಪಾಯಲ್ಲಿ ನಿಮಗೆ ಒಟ್ಟು ಡೊಮೈನ್ ಪೇಪರ್, ಇಲ್ಲೇ ನೀವು ಪಕ್ಕದಲ್ಲಿ ಕಾಣ್ತಾ ಇದೆಯಲ್ಲ, ಈ ಒಂದು ಡೊಮೈನ್ ಪೇಪರ್ನ ಹದಿನೈದು ಚಾಪ್ಟರ್ಗಳಿಗೆ ಸಂಬಂಧಿಸಿದಂತೆ ಮೂವತ್ತು ಲೈವ್ ತರಗತಿಗಳನ್ನ ಕೊಡ್ತೀವಿ. ಅದು ನಮ್ಮ ಟೀಚ್ಮೆಂಟ್ ಆ್ಯಪಲ್ಲಿರುತ್ತೆ ಮತ್ತು ಉಚಿತ ಪಿ ಡಿ ಎಫ್ ನೋಟ್ಸ್ ಸಿಗುತ್ತೆ. ಅಧ್ಯಾಯವಾರು ಆನ್ಲೈನ್ ಟೆಸ್ಟ್ಗಳನ್ನ ಒಂದು ಟ್ವೆಂಟಿ ಟೆಸ್ಟ್ ಸಿಗುತ್ತೆ ನಿಮಗೆ ಚಾಪ್ಟರ್ ವೈಸು. ಆಮೇಲೆ ಪರೀಕ್ಷಾ ಸಂಬಂಧಿ ಮೆಂಟರ್ಶಿಪ್ ಇರುತ್ತೆ, ಮಾರ್ಗದರ್ಶನ ಮತ್ತು ರೆಕಾರ್ಡಿಂಗ್ ಕ್ಲಾಸ್ಗಳು ಸಹಿತ ಆ್ಯಪ್ನಲ್ಲಿ ಅವೈಲಬಲ್ ಇರುವಂಥದ್ದು. ನೀವೇನಾದರೂ ಲೈವ್ ಕ್ಲಾಸ್ ಮಿಸ್ ಆಗಿದ್ದರೆ ರೆಕಾರ್ಡಿಂಗ್ ಕ್ಲಾಸ್ಗಳನ್ನು ಎಕ್ಸಾಮ್ ಬರೋವರೆಗೂ ಎಕ್ ಬೇಕಾದಷ್ಟು ಬಾರಿ ನೀವು ಕೇಳ್ಬೋದು. ಈ ಒಂದು ಸಿಲಾಬಸ್ಗೆ ಸಂಬಂಧಪಟ್ಟಂತೆ ಏನಿಲ್ಲ ಸಿಲಾಬಸ್ ಇರೋದಿಲ್ಲ, ಈ ಒಂದು ಸಿಲಾಬಸ್ಗೆ ಸಂಬಂಧಪಟ್ಟಂತೆ ಈಗಾಗಲೇ ನಾವು ನಮ್ಮ ಆ್ಯಪ್ನಲ್ಲಿ, ಟೀಚ್ಮೆಂಟ್ ಆ್ಯಪ್ನಲ್ಲಿ ಈ ಕೊನೆಯ ಎಂಟನೇ ಚಾಪ್ಟರಿಂದ ಈ ಎಂಟನೇ ಚಾಪ್ಟರಿಂದ ಒಂದು ಹದಿನೈದನೇ ಚಾಪ್ಟರ್ವರೆಗೂ ಎಲ್ಲ ಮುಗಿಸಿರುವಂಥದ್ದು. ಅರಿವು, ಗಂಗಾ ಕಲ್ಯಾಣ, development schemes, hostels, training schemes of backward class, ಇವೆಲ್ಲ ಒಂದು ಚಾಪ್ಟರ್ಗಳು ಮುಗಿದಿರುವಂಥದ್ದು. ಇನ್ನು ಉಳಿದಿರುವಂಥ ಒಂದು ಚಾಪ್ಟರ್ಗಳು ಉಳಿದಿರುವಂಥ ಒಂದು ಚಾಪ್ಟರ್ಗಳು reservation in India, National Commission for backwardclasses, ಆಮೇಲೆ O B C and S C S T act, ಆಮೇಲೆ ರೂಲ್ಸು ನೈನ್ಟೀನ್ ನೈಂಟಿ ಟು, ಇವಿಷ್ಟು ಹೇಳಿದ್ರೆ ಒಂದು ಕಂಪ್ಲೀಟಾಗಿ ಬ್ಯಾಚ್ ಕೋರ್ಸ್ ಮುಗಿಯುತ್ತೆ. ಈಗಾಗಲೇ ಒನ್ ಸೆವೆಂಟಿ ಟೂ ಪ್ಲಸ್ ನೂರ ಎಪ್ಪತ್ತೆರಡು ನೋಡ್ಬೋದು ನೀವು. ಇದು ನಮ್ಮ ಟೀಚ್ಮೆಂಟ್ ಆ್ಯಪು. ಈ ಆ್ಯಪಲ್ಲಿ ನೀವು ನೋಡ್ಬೋದು ನೂರ ನೂರ ಎಪ್ಪತ್ತೆರಡು ಸ್ಟೂಡೆಂಟ್ಸು ಈಗಾಗಲೇ ಆ್ಯಪ್ನಲ್ಲಿ ಎನ್ರೋಲ್ ಮಾಡ್ಕೊಂಡಿರುವಂಥದ್ದು. ಇದು ನಮ್ಮ ಟೀಚ್ಮೆಂಟ್ ಆ್ಯಪು ವಿದ್ಯಾಶಾರದೆ ಅನ್ನುವಂಥದ್ದು. ಇಲ್ಲೇ ಒಂದು ಆ್ಯಪ್ನಲ್ಲೇ ಕ್ಲಾಸಸ್ ಕಂಡಕ್ಟ್ ಮಾಡ್ತಿರುವಂಥದ್ದು. ನಿಮಗೆ ವಿದ್ಯಾಶಾರದೆ ವತಿಯಿಂದ ನಡೆಯುವಂಥ ಆನ್ಲೈನ್ ಕ್ಲಾಸ್ಗೆ ಫೀಸ್ ಬಂದುಬಿಟ್ಟು ಎರಡು ಸಾವಿರ ರೂಪಾಯಿ ಇರುತ್ತೆ. ಇಲ್ಲಿ ಮೂವತ್ತು ಲೈವ್ ಆನ್ಲೈನ್ ತರಗತಿಗಳಿರುತ್ತೆ. ನಿಮಗೆ ಅಲ್ಲಿ ಕ್ಲಾಸಲ್ಲಿ ಡೌಟ್ ಕ್ಲಿಯರ್ ಸೆಷನ್ಗು ಸೆಷನ್ನು ಇರುತ್ತೆ. ನಿಮಗೆ ಕ್ಲಾಸಲ್ಲಿ ಕೇಳುವಂಥ ಸಮಯದಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಬೋದು. ಮತ್ತು ಇಲ್ಲೇ ಯಾವುದೇ ನಿಮಗೆ ಬರೀ ರೆಕಾರ್ಡಿಂಗ್ ಕ್ಲಾಸಸ್ ಅಷ್ಟೇ ಇರಲ್ಲ, ಲೈವ್ ಕ್ಲಾಸೇ ಇರುತ್ತೆ. ಅಧ್ಯಾಯವಾರು ಇಪ್ಪತ್ತಕ್ಕಿಂತ ಹೆಚ್ಚು ಆನ್ಲೈನ್ ಟೆಸ್ಟ್ಗಳನ್ನು ಕೊಡ್ತೀವಿ ಮತ್ತು ಪರೀಕ್ಷಾ ಸಮೀಪ ಇದ್ದಂಥ ಸಮಯದಲ್ಲಿ ಎರಡು ಫುಲ್ ಲೆಂತ್ ಟೆಸ್ಟು ಕೊಡುತ್ತೀವಿ ಹಂಡ್ರೆಡ್ ಮಾರ್ಕ್ಸಿಂದು.
ಮತ್ತು ಲೈವ್ ಕ್ಲಾಸ್ ಮುಗಿದ ನಂತರ ನೀವೇನಾದರೂ ಲೈವ್ ಕ್ಲಾಸ್ ಮಿಸ್ ಆಗಿದ್ದರೆ, ನಾವು ಏಳು ಗಂಟೆಗೆ ಏನು ಲೈವ್ ಕ್ಲಾಸ್ ತೊಗೋತಿರ್ತೀವಿ, ಆ ಲೈವ್ ಕ್ಲಾಸ್ ಸಮಯದಲ್ಲಿ ನಿಮಗೇನಾದರೂ ಬೇರೆ ಕೆಲಸ ಇದ್ದು ಲೈವ್ ಕ್ಲಾಸ್ ಮಿಸ್ ಮಾಡ್ಕೊಂಡಿದ್ದರೆ ನೀವು ಕ್ಲಾಸನ್ನು ಸಹಿತ ಮತ್ತೊಮ್ಮೆ ಕೇಳ್ಬೋದು. ಹತ್ತು ನಿಮಿಷಗಳ ನಂತರ ಕ್ಲಾಸ್ ಮುಗಿದ ನಂತರ ಅದು ನಮ್ಮ ಟೀಚ್ಮೆಂಟ್ ಆ್ಯಪ್ನಲ್ಲಿ ರೆಕಾರ್ಡ್ ಆಗುವಂಥದ್ದು. ಆ ರೆಕಾರ್ಡಿಂಗ್ ಕ್ಲಾಸನ್ನು ನೀವು ಏನು ಮಾಡ್ಬೋದು, ಟೀಚ್ಮೆಂಟ್ ಆ್ಯಪ್ನಲ್ಲಿ ರೆಕಾರ್ಡಿಂಗ್ ಕ್ಲಾಸನ್ನು ಕೇಳ್ಬೋದು. ಪರೀಕ್ಷೆ ಬರುವವರೆಗೂ ಸಹಿತ ನೀವು ಯಾವಾಗ ಬೇಕಾದರೂ ಸಹಿತ ಒಂದು ಕ್ಲಾಸ್ಗಳನ್ನ ಕೇಳ್ಬೋದು. ಲೈವ್ ಕ್ಲಾಸ್ ಅಟೆಂಡ್ ಮಾಡೋರಿದ್ದರೆ ಏಳು ಗಂಟೆಗೆ ನೀವು ಜಾಯಿನ್ ಆಗಬೇಕು. ಇದು ನಮ್ಮ ಆ್ಯಪು, ನೂರ ಎಪ್ಪತ್ತೆರಡು ಜನ ಎನ್ರೋಲ್ ಮಾಡ್ಕೊಂಡಿರುವಂಥದ್ದು. ಈಗಾಗಲೇ ಮುಗಿದಿರುವಂಥ ಒಂದು ಕ್ಲಾಸ್ಗಳು, ಈಗಾಗಲೇ ಹನ್ನೆರಡು ಲೈವ್ ಕ್ಲಾಸ್ಗಳನ್ನ ನಾವು ಮುಗಿಸಿದ್ದೀವಿ. ಇವೆಲ್ಲ ಚಾಪ್ಟರ್ ನಂಬರ್ ಎಂಟರಿಂದ ಹನ್ನೆ ಹದಿನೈದರವರೆಗಿನ ಒಂದು ಚಾಪ್ಟರ್ಗಳಿವು. ನಿಗಮಗಳೇ ಭಾಳಷ್ಟು ಬರುತ್ತೆ, ಅಭಿವೃದ್ಧಿ ನಿಗಮಗಳು ಹತ್ತಕ್ಕಿಂತ ಹೆಚ್ಚು ಅಭಿವೃದ್ಧಿ ನಿಗಮಗಳು ಬರುತ್ತೆ. ಮರಾಠ ಅಭಿವೃದ್ಧಿ ನಿಗಮ, ವಿಶ್ವಕರ್ಮ, ಒಕ್ಕಲಿಗರ ಅಭಿವೃದ್ಧಿ ನಿಗಮ, ಅಂಬಿಗರ ಚೌಡಯ್ಯ, ಹಾಸ್ಟೆಲ್ ನಿರ್ವಹಣೆ, ವಿದ್ಯಾರ್ಥಿ ವೇತನ, ಹಿಂದುಳಿದ ವರ್ಗಗಳ ತರಬೇತಿ ಯೋಜನೆಗಳು, ದೇವರಾಜ ಅರಸ ಅಭಿವೃದ್ಧಿ ನಿಗಮ, ವಸತಿ ನಿಲಯಗಳ ಕುರಿತು ಎಮ್ ಸಿ ಕ್ಯೂ, ಅರೆ ಅಲೆಮಾರಿ ಅಲೆಮಾರಿ, ಇವೆಲ್ಲ ರೆಕಾರ್ಡಿಂಗ್ ಕ್ಲಾಸ್ಗಳನ್ನ ನೀವು ಕೇಳ್ಬೋದು. ಈಗ ಜಾಯ್ನ್ ಆದರೂ ಸಹಿತ ನೀವು ಹೊಸ ಜಾಯ್ನ್ ಆದರೂ ಕೇಳ್ಬೋದು. ಇವೆಲ್ಲ ಮುಗಿದಿರುವಂಥ ಕ್ಲಾಸ್ಗಳು ನೋಡಿ. Backwardclasses welfare department ವತಿಯಿಂದ ಕರ್ನಾಟಕದಲ್ಲಿ ಮೀಸಲಾತಿ ಯಾವ ರೀತಿ ಇದೆ ಮತ್ತು ಯಾವ ಜಾತಿಗೆ ಎಷ್ಟು, ಕ್ರಿಮಿಲೇಯರು, ಇದೆಲ್ಲ ಒಂದು ಮಾಹಿತಿ. ಮತ್ತು ಇತ್ತೀಚೆಗೆ ಜಯಪ್ರಕಾಶ್ ಹೆಗಡೆ ಅವರು ಒಂದು ಹೊಸ ಮೀಸಲಾತಿಯನ್ನು ಒಂದು ಸರ್ಕಾರಕ್ಕೆ ಸಲ್ಲಿಸಿದರು. ಅದರಲ್ಲಿ ಯಾವ ಜಾತಿಗೆ ಜಾಸ್ತಿ ಮಾಡಿದರು, ಯಾವ ಜಾತಿಯನ್ನು ಒಂದು ಹಿಂದುಳಿದ ವರ್ಗಗಳಿಂದ ತೆಗೆದು ಹಾಕಿದ್ರು, ಅದೆಲ್ಲ ಮಾಹಿತಿಯನ್ನು ಕೊಡ್ತೀವಿ. ಇದು ಗಂಗಾ ಕಲ್ಯಾಣ ಯೋಜನೆ ಸಪ್ರೇಟ್ ಒಂದು ಚಾಪ್ಟರ್ ಇರುವಂಥದ್ದು. ಅಂಬಿಗರ ಚೌಡ ಅಭಿವೃದ್ಧಿ ನಿಗಮ, ಇವೆಲ್ಲ ಮುಗಿದಿರುವಂಥ ಕ್ಲಾಸ್ಗಳು. ಅಬ್ ಮರಾಠ ಅಭಿವೃದ್ಧಿ ನಿಗಮ, ಅರೆ ಅಲೆಮಾರಿ ಅಲೆಮಾರಿ, ಲಿಂಗಾಯತ ಅಭಿವೃದ್ಧಿ ನಿಗಮ, ದೇವರಾಜ ಅರಸ ಅಭಿವೃದ್ಧಿ ನಿಗಮ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಗೆ ವಿದ್ಯಾರ್ಥಿ ವೇತನಗಳು, ತರಬೇತಿ ಕಾರ್ಯಕ್ರಮಗಳು ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳಿಗೆ. ಇನ್ನು ವಸತಿ ನಿಲಯಗಳ ಒಂದು ನಿರ್ವಹಣೆ ಯಾವ ರೀತಿ ಇರುತ್ತೆ, ಹದಿನಾಲ್ಕು ಮತ್ತು ಹದಿನೈದನೇ ಚಾಪ್ಟರ್ ಇದು. ಇನ್ನು ಹಿಂದುಳಿದ ವರ್ಗಗಳ ಕಲ್ಯಾಣ ಯೋಜನೆಗಳು ಏನೇನಿದಾವೆ, ಆಮೇಲೆ ಹಾಸ್ಟೆಲ್ ನಿರ್ವಹಣೆಯನ್ನು ಕುರಿತು ಒಂದು ಎಮ್ ಸಿ ಕ್ಯೂ ಕ್ವಶನ್ಸ್. ಯಾಕಂದ್ರೆ ನಿಮಗೆ ಎಮ್ ಸಿ ಕ್ಯೂ ಕ್ವಶನ್ಸ್ ಯಾವ ರೀತಿ ಕೇಳ್ತಾರೆ ಎಕ್ಸಾಮಲ್ಲಿ, ಯಾಕಂದ್ರೆ ಫಸ್ಟ್ ಟೈಮ್ ಕನ್ಫರ್ಮ್ ಆಗಿರೋದ್ರಿಂದ ಯಾವ ರೀತಿ ಕ್ವಶನ್ಸ್ ಬರ್ತಾವೆ ಅನ್ನುವಂಥ ಒಂದು ನಾಲೆಜ್ ಇರಲ್ಲ. ಅದನ್ನು ನಾವಿಲ್ಲೇ ಒಂದು ನಿಮಗೆ ಎಮ್ ಸಿ ಕ್ಯೂ ಕ್ವಶನ್ಗಳ ಕ್ಲಾಸಲ್ಲಿ ಡಿಸ್ಕಸ್ ಮಾಡ್ತೀವಿ ಮತ್ತು ಟೆಸ್ಟ್ ಕೊಡ್ತೀವಿ, ರೆಕಾರ್ಡಿಂಗ್ ಕ್ಲಾಸಸ್ ಇರುತ್ತೆ ನೋಡಿ. ಇವೆಲ್ಲ ನಾವು ಮುಗಿಸಿರುವಂಥ ಒಂದು ಟೆಸ್ಟ್ಗಳು, ನೂರು ಅಂಕಗಳ ಒಂದು ಟೆಸ್ಟು, ಆಮೇಲೆ ಒಂದು ವಸತಿ ನಿಲಯಗಳ ಒಂದು ನಿರ್ವಹಣೆಯನ್ನು ಕುರಿತು ಒಂದು ಆನ್ಲೈನ್ ಟೆಸ್ಟು, ಇನ್ನು ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳ ತರಬೇತಿ ಯೋಜನೆಗಳ ಒಂದು ಟೆಸ್ಟು, ಅಭಿವೃದ್ಧಿ ನಿಗಮಗಳು ಏನು ದೊಡ್ಡ ಚಾಪ್ಟರ್ ಐತೆ ಅಂತ ನಾನು ಹೇಳಿದ್ದೆ, ಆ ಅಭಿವೃದ್ಧಿ ನಿಗಮಗಳ ಒಂದು ಕುರಿತು ಒಂದು ಟೆಸ್ಟು, ಎಲ್ಲ ಒಂದು ಚಾಪ್ಟರ್ ವೈಸ್ ಟೆಸ್ಟ್ ಇರುತ್ತೆ. ಇದು ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಒಂದು ಅಧಿನಿಯಮ ಹತ್ತೊಂಬತ್ತು ನೂರ ತೊಂಬತ್ತೈದು, ಅದರ ಒಂದು ಆಯೋಗದ ರಚನೆ, ಅಧಿಕಾರಗಳು, ಹಣಕಾಸು ಮತ್ತು ಲೆಕ್ಕಪತ್ರ, ಸಂಕೀರ್ಣ, ಇದೆಲ್ಲ ಒಂದು ಸಪ್ರೇಟ್ ಚಾಪ್ಟರ್ ಇದು. ಆಮೇಲೆ ಅನುಸೂಚಿತ ಜಾತಿ, ಅನುಸೂಚಿತ ಬುಡಕಟ್ಟು ಮತ್ತು ಇತರೆ ಹಿಂದುಳಿದ ವರ್ಗಗಳ ಒಂದು ಅಧಿನಿಯಮ ಹತ್ತೊಂಬತ್ತು ನೂರ ತೊಂಬತ್ತು, ಇದರ ಬಗ್ಗೆ ಸಂಪೂರ್ಣವಾದಂಥ ಒಂದು ಮಾಹಿತಿ. ಇವೆಲ್ಲ ಒಂದು ಕ್ಲಾಸಸ್ ಕೊಡ್ತೀವಿ. ಇದು ಕನ್ನಡದಲ್ಲಿ ಒಂದು ಪಠ್ಯಕ್ರಮ ಸಿಲೆಬಸ್. ಎಷ್ಟು ವಿದ್ಯಾರ್ಥಿಗಳು ಇಂಗ್ಲೀಷ್ ತಿಳಿತಿರಲ್ಲ, ಇದು ಕನ್ನಡ ಕನ್ನಡ ಮಾಧ್ಯಮದಲ್ಲಿ ಒಂದು ಪಠ್ಯಕ್ರಮ. ಇದಿಷ್ಟು ಒಂದು ಕ್ಲಾಸು. ಈ ಒಂದು ಕ್ಲಾಸ್ನಲ್ಲಿ ನಮ್ಮ ವಿದ್ಯಾಶಾರದೆ ವತಿಯಿಂದ ನಡೀತಿರುವಂಥ ಆನ್ಲೈನ್ ಬ್ಯಾಚ್ ಕೋರ್ಸ್ ಬಗ್ಗೆ, ಒಂದು ಬಿ ಸಿ ಎಮ್ ತಾಲೂಕಾ ಅಧಿಕಾರಿಗಳ ಒಂದು ಬ್ಯಾಚ್ ಕೋರ್ಸ್ ಬಗ್ಗೆ ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನು ನೀಡಿದ್ದೇವೆ. ನೀವು ಈಗಲೂ ಸಹಿತ ಒಂದು ಬ್ಯಾಚ್ ಕೋರ್ಸ್ಗೆ ಜಾಯಿನ್ ಆಗ್ಬೋದು, ಯಾಕಂದರೆ ಇನ್ನು ಭಾಳಷ್ಟು ಸಮಯ ಇರುವಂಥದ್ದು ನಾಲ್ಕರಿಂದ ಐದು ತಿಂಗಳು. ನೀವು ಪ್ರತಿ ವಾರ ಒಂದೊಂದು ಎರಡೆರಡು ಚಾಪ್ಟರ್ಗಳನ್ನ ಮುಗಿಸ್ತಾ ಹೋದರೂ ಈಸಿಯಾಗಿ ನೀವು ಎಕ್ಸಾಮನ್ನು ಕ್ರ್ಯಾಕ್ ಮಾಡ್ಬೋದು. ಇನ್ನೂ ಏನಾದರೂ ನಿಮ್ಗೆ ಹೆಚ್ಚಿನ ಒಂದು ಮಾಹಿತಿ ಬೇಕಿದ್ದರೆ ಒಂದು nine three eight zero eight five double zero seven six ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪಡಿಬಹುದು. ಇದಿಷ್ಟು ಇವತ್ತಿನ ಒಂದು ಕ್ಲಾಸು. ಈ ಕ್ಲಾಸ್ ನಿಮಗೆ ಇಷ್ಟ ಆಗಿದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಆನ್ಲೈನ್ ಕ್ಲಾಸ್ಗೆ ಜಾಯಿನ್ ಆಗಿ ಅಂತ ತಿಳಿಸ್ತಾ ಎಲ್ಲರಿಗೂ ಧನ್ಯವಾದಗಳು.